ನಮಸ್ತೆ.
ನಮಸ್ತೆ sir. Sir, we are into banking sector. ನಾವು 2019ಇಂದನೂ ಬ್ಯಾಂಕ್ಸಲ್ಲಿ ವರ್ಕ್ ಮಾಡ್ತಾಯಿದ್ವಿ, ನಾನು ಮತ್ತು ನನ್ನ ವೈಫ್ ಇಬ್ಬರೂ. ಸೊ ನಮಗೆ ಏನಂತಂದರೆ ಅದು ಹೆಕ್ಟಿಕ್ ಪ್ರೆಷರ್ಸ್ ನಮಗೆ ಹ್ಯಾಂಡಲ್ ಮಾಡೋಕ್ಕೆ ತುಂಬ ಇದಾಗ್ತಾಯಿತ್ತು. ಯಾವಾಗಲೂ ಏನಾದರೂ ಒಂದು ಯೂನಿಕಾಗಿ ಸಪ್ರೇಟಾಗಿ ಮಾಡೋಣ ಅಂತ ಒಂದು ಯಾವಾಗಲೂ ಇತ್ತು, ಇವಾಗಿಂದ ಅಲ್ಲ, ಆಲ್ಮೋಸ್ಟ್ ನಾನು ಚಿಕ್ಕ ವಯಸ್ಸಿಂದನೂ ಅದೇ ಇದ್ದಿದ್ದು. ಸೊ ಏನಾದರೂ ಮಾಡೋಣ ಅಂತ. ಸೊ ಆವಾಗ ರಿಸರ್ಚ್ ಮಾಡಬೇಕಾದ್ರೆ ನಾನು ಯೂಶ್ವಲಿ ಫಾರ್ಮಿಂಗ್ ಅಂತಲೇ ಜಾಸ್ತಿ ಚೂಸ್ ಮಾಡ್ತಾಯಿದ್ದೆ. ಸೊ ಬೇರೆ ಬಿಸ್ನೆಸ್ಗಳಿಗಿಂತ ಸೊ ನನಗೆ ಪೀಸ್ ಆಫ್ ಮೈಂಡ್ ಬೇಕಾಗಿರೋದ್ರಿಂದ ಸೊ ನಾನು ಫಾರ್ಮಿಂಗ್ನೇ ಚೂಸ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ಒಂದು ದಿವಸ ನೋಡಿದೆ, ಸೊ ಈ ಥರ mushroom farming so booming ಆಗ್ತಾಯಿದೆ ಆ್ಯಕ್ಚುಲಿ ಇವಾಗಿನ ಜನ್ರೇಷನ್ಗೆ. ಸೊ ಅನ್ನೋ ಥರ ಒಂದು ಐಡಿಯಾ ಬಂದಾಗ ನನಗೆ, ಸೊ ನಾನು ಏನು ಮಾಡಿದೆ, ಸೊ ಇದನ್ನು ಮಾಡೋಣ ಅಂತಂದ್ಬಿಟ್ಟು ಟ್ರಯಲ್ ಆ್ಯಂಡ್ ಎರರ್ ಬ್ಯಾಚಸ್ಗಳೆಲ್ಲ ಮನೇಲೇ ಸ್ಟಾರ್ಟ್ ಮಾಡಿದ್ವಿ. ಸೊ ಕೆಲಸ ಬಿಡೋಕ್ಕಿಂತ ಮುಂಚೆ so trial and error batches start ಮಾಡಿ, ಸೊ ಅದು ಸ್ವಲ್ಪ ಲಾಸ್ ಆಯಿತು, ಸ್ವಲ್ಪ ಸಕ್ಸಸ್ ಆಯಿತು, ಆ ಥರ ಎಲ್ಲ ಜರ್ನೀಸ್ ಇತ್ತು ನಮ್ಮದು. ಸೊ ಅದಾದಮೇಲೆ ಏನು ಮಾಡಿದ್ವಿ, ಕಂಪ್ಲೀಟಾಗಿ ನಮಗೆ ಕಾನ್ಫಿಡೆನ್ಸ್ ಬಂತು, ನಾವು ಮಾರ್ಕೆಟಿಂಗ್ ಮಾಡ್ಬೋದು, ಸೊ ಸೇಲ್ ಮಾಡ್ಬೋದು ಈ ಮಶ್ರೂಮ್ಸ್ನ ಬ್ಯಾಂಗ್ಳೂರಲ್ಲಿ. ಸೊ ಯಾಕೆಂದರೆ ಟೈರ್ 1 ಸಿಟೀಸ್ ಅಂದರೆ you know that there is no issues of ಇದು ಮಾರ್ಕೆಟಿಂಗ್ ಅಂತ ಅದೊಂದು ಕಾನ್ಸೆಪ್ಟಲ್ಲಿ ಇಟ್ಕೊಂಡು ನಾವೇನು ಮಾಡಿದ್ವಿ, just we have started this mushroom farm ಸಪ್ರೇಟಾಗಿ ಲಾರ್ಜ್ ಸ್ಕೇಲಲ್ಲಿ ಅಂತ, ಕಂಪ್ಲೀಟ್ ಲಾರ್ಜ್ ಸ್ಕೇಲ್ ಅಲ್ಲ, ಸೊ ಮೀಡಿಯಮ್ ರೇಂಜ್ ಸ್ಕೇಲಲ್ಲಿ we have started the mushroom farming. So ಇದು ಆಲ್ಮೋಸ್ಟ್ ಇವಾಗ 1 ಇಯರ್ ಆಯ್ತಾ ಬಂತು. ಸೊ ನಾನು ನನಗಿಂತ ನನ್ನ ವೈಫ್ಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ನನಗೆ ತುಂಬ ಸಪೋರ್ಟ್ ಮಾಡಿದ್ರು ಅವರು. ಸೊ mushroom farming ಸ್ಟಾರ್ಟ್ ಮಾಡಿದಾಗಿಂದ ಇಲ್ಲಿವರೆಗೂ we have, so farming ಅಲ್ಲದೇ ಕೂಡ ಇವಾಗ ಜಸ್ಟ್ 1 ಮಂತಿಂದ we have started giving training to youngsters also. So ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಬಂದು ಕಲಿತೀನಿ ಅನ್ನೋರು, ಸೊ ನನಗೆ ಅದು ತುಂಬ ಕೀನ್ ಇಂಟ್ರೆಸ್ಟ್ ಇದೆ ಅನ್ನೋರು, so they are always welcome to our mushroom farm. So visit ಮಾಡ್ತೀನಿ ಅನ್ನೋರು ಕೂಡ ಬಂದು ಸೆಟಪ್ಸ್ ಹೇಗಿದೆ ಎಲ್ಲ ನೋಡ್ಬೋದು. ನೋಡಿ ಟ್ರೈನಿಂಗ್ ಬೇಕು ಅಂದರೆ ಟ್ರೈನಿಂಗ್ ತೊಗೋಬೋದು, ಗೈಡೆನ್ಸ್ ಬೇಕು ಅಂದರೆ ಗೈಡೆನ್ಸ್ ತೊಗೊಬೋದು. ಅವ್ರ ಇನ್ವೆಸ್ಟ್ಮೆಂಟ್ ಬಂದು ಆಲ್ರೆಡಿ ಶೆಡ್ ಇರೋದ್ರಿಂದ ನಾವಿದನ್ನು ರೆಂಟೆಡ್ ಔಟೇ ಮಾಡಿರೋದು, ನಾವೇನು ಓನಾಗಿ ಕನ್ಸ್ಟ್ರಕ್ಟ್ ಮಾಡ್ಕೊಂಡಿಲ್ಲ. ಸೊ ಆಲ್ರೆಡಿ ರೆಂಟ್ ಇರೋದನ್ನ ಕೋಳಿ ಫಾರ್ಮ್ ಆ್ಯಕ್ಚುಲಿ ಇದು. ಸೊ ಅದನ್ನು ನಮ್ಗೆ ಯಾವ ಥರ ಬೇಕಾದನ್ನ ಮಾಡಿಫೈ ಮಾಡಲಿಕ್ಕೆ ನಂಗೊಂದು 30,000 to 40,000 rupees ಬಂತು ಖರ್ಚು ಅದಕ್ಕೆ. ಸೊ ಅದಾದಮೇಲೆ ನಮಗೆ ಇವಾಗ ಯೂಶ್ವಲಾಗಿ ಎಷ್ಟು ಅಂತಂದರೆ ಪರ್ ಕೆಜಿ ವೈಸಲ್ಲಿ we will talk ಅಂತಂದರೆ 1 kgಗೆ 100 ರುಪೀಸ್ವರೆಗೂ we are running. So ಅಂದರೆ ಸಮ್ಟೈಮ್ಸ್ ಅದು ನನಗೆ ಪರ್ ಮಂತ್ 500 kgs ಆಗ್ತದೆ. ಸೊ 1 ಟನ್ ಕೂಡ ಆಗ್ತದೆ, ಸಮ್ಟೈಮ್ಸ್ 1.2 ಟನ್ಸ್ ಕೂಡ ಆಗಿದೆ. So that means around 70,000 to one currently 70,000 to 1.5 ಲ್ಯಾಕ್ಸ್ವರೆಗೂ reach ಮಾಡಿದ್ದೀವಿ ಸೊ ಪರ್ ಮಂತ್ಗೆ.
ಓಕೆ.
ಸೊ ಇನ್ನೂ ತುಂಬ ಜಾಸ್ತಿ ಇದಾಕೋಣ ಅಂತ ಏನೋ ಬೆಡ್ಸ್ಗಳು ಹಾಕೋಣ, ಸ್ವಲ್ಪ ಸ್ಕೇಲ್ ಜಾಸ್ತಿ. ಸೊ ಇದು 100%. ಯಾಕೆಂತಂದರೆ ಟ್ರಯಲ್ ಆ್ಯಂಡ್ ಎರರ್ ಬ್ಯಾಚಸ್ ಮಾಡೋದ್ರಲ್ಲೆಲ್ಲ ಏನು ಪ್ರಾಬ್ಲಮ್ ಇಲ್ಲ. ಅವ್ರಿಗೇನಾದರೂ ಟ್ರಯಲ್ ಆ್ಯಂಡ್ ಎರರ್ ಬ್ಯಾಚಸ್ಗಳಲ್ಲಿ ವರ್ಕೌಟ್ ಆಗ್ತಾ ಇದೆ, ಸೊ ಅವ್ರಿಗೆ ಇಂಟ್ರೆಸ್ಟ್ ಬಂತು, ಅವ್ರಿಗೆ ಕಾನ್ಫಿಡೆನ್ಸ್ ಇದೆ ಅಂತ ಹೇಳಿದ್ರೆ they can go for a large farming. ಅಲ್ಲಿವರೆಗೂ ಒಂದೇ ಸರಿ ಕೈ ಹಾಕಿ ಇದು ಮಾಡೋದು ಬೇಡ. ಸೊ ಎಲ್ಲರಿಗೂ ಅಷ್ಟೇ, ಕಲಿಬೇಕು ಅಂತ ಇರೋರಿಗೆ, ಯಾರೇ ಆದರೂ ಅಷ್ಟೇ, ಎಲ್ಲ ಆಲ್ರೆಡಿ ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡಿರೋರಿಗೆ, ಇವಾಗ ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡಿರೋರಿಗೆ, so start with small batches start ಮಾಡಿ. ಸೊ ನಿಮ್ಗೆ ಅದ್ರಲ್ಲಿ ಕಾನ್ಫಿಡೆನ್ಸ್ ಸಿಗ್ತಾ you can go for large batches also.
Okay.
So okay, ನಾನು ಇವಾಗ ಹೇಳೋದೇನೆಂದರೆ ನನ್ನ ವೈಫ್ ಇವಾಗ ನಂದು ನೆಕ್ಸ್ಟು ಫಾರ್ಮ್ ಬಗ್ಗೆ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ, ಏನಿದೆ, ಹೆಂಗೆ ಸೆಟಪ್ಸ್ ಎಲ್ಲ ಹೆಂಗಿದೆ, ಮತ್ತು ಇನ್ಫ್ರಾಸ್ಟ್ರಕ್ಚರ್ ಹೆಂಗಿದೆ, ಸೊ ಆಮೇಲೆ ಟ್ರೈನಿಂಗ್ ಸೆಷನ್ಸು, ಸೊ ಎಲ್ಲ ಕವರ್ ಮಾಡೋಣ. ಸೊ ನನ್ನ ವೈಫ್ ಕ್ಯಾರಿ ಮಾಡ್ತಾರೆ ಇಲ್ಲಿಂದ.
ಎಕ್ಸಸ್ ಆದರೆ ಏನೂ ಆಗಲ್ಲ ಸರ್, ಬಟ್ ನಿಮಗೆ ಹುಲ್ಲು ವೇಸ್ಟ್ ಆಗುತ್ತೆ ಅಷ್ಟೇ. ಯಾಕಂತಂದರೆ ಇದರಲ್ಲಿ ನೀವು 50 ಗ್ರಾಮ್ ಸ್ಪಾನ್ ಹಾಕಿ, ಇಷ್ಟೇ ಹುಲ್ಲು ತುಂಬಿ, ನಿಮ್ಗೆ ಅದರಲ್ಲೂ ಈಲ್ಡ್ ಬರುತ್ತೆ. ಬಟ್ 50 ಗ್ರಾಮ್ ಸ್ಪಾನ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಮಾತ್ರ ನಿಮ್ಗೆ ಹಾರ್ವೆಸ್ಟ್ ಬರುತ್ತೆ. ಬಟ್ ನೀವು ಅದ್ರಲ್ಲಿ ಹಾಕಿರೋ ಹುಲ್ಲೆಲ್ಲ ವೇಸ್ಟ್. ನಾವು ಯಾವುದೇ ಹಾಕಿದ್ರು ಪ್ರತಿಯೊಂದು ಈ ಮಶ್ರೂಮ್ ಕಲ್ಟಿವೇಶನ್ ಅಂತ ಬಂದಾಗ ನೀವು ಪ್ರತಿಯೊಂದು ಪ್ರಪೋರ್ಷನಲ್ ರೇಷಿಯೋಲ್ಲೇ ಹಾಕೋಬೇಕು. ಲೈಕ್ ನೀನು ಬ್ಯಾಗ್ಸ್ ಕಟ್ ಮಾಡೋದು ಅಷ್ಟೇ, complete calculation, complete hygiene, complete proportion. ಇಷ್ಟ ಈ ಮೂರು ನೀವು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಆರಾಮಾಗಿ ನೀವು ಕಲ್ಟಿವೇಟ್ ಮಾಡ್ಬೋದು. ಆಂಟಿ ಕರೀರಿ. ಅಲ್ಲ, ಇವ್ರದ್ದಾಯ್ತು ಆಂಟಿ, ಕೆಳಗೆ. ಆಂಟಿ, ಆ್ಯಂಡ್ ನೀವು ಫ್ರೂಟಿಂಗ್ ರೂಮ್ಗೆ ಹೋಗ್ತೀನಿ ಅಂದಾಗ ಸರ್, ಕಂಪ್ಲೀಟ್ ಆಗಿ ಹೈಜೀನ್ ಮೇಂಟೈನ್ ಮಾಡಿ. Because ನಮಗೆ ಗೊತ್ತಿರಲ್ಲ, ನಮ್ಮ ಕಾಲಲ್ಲಿ ಧೂಳು ಅದು ಇದು ಬಂದು ಹಂಗೆ ನಾವು ಬಡ್ಸ್ಕೊಂಡು ಹೋಗ್ತೀವಿ ಕೈಯೆಲ್ಲ ತೊಳ್ಕೊಂಡಿರ ಅಂತ.
ಆ್ಯಕ್ಚುಲಿ ಮಶ್ರೂಮ್ ಅನ್ನೋ ಕಾನ್ಸೆಪ್ಟ್ ಬರೋಕ್ಕಿಂತ ಮುಂಚೆ ಹೇಗೆ ಸ್ಟಾರ್ಟ್ ಆಯಿತು ಅಂತ ಹೇಳ್ತೀನಿ. ಆ್ಯಕ್ಚುಲಿ ನಾನು ನನ್ನ ಹಸ್ಬೆಂಡ್ ಗ್ರ್ಯಾಜುಯೇಟೆಡ್ ಕಪಲ್ಸ್. ನಾವು ಬ್ಯಾಂಕಿಂಗ್ ಸೆಕ್ಟರಲ್ಲಿ ವರ್ಕ್ ಮಾಡ್ತಿದ್ವಿ. ಸೊ ಅದನ್ನು ಕ್ವಿಟ್ ಮಾಡಿ something we have to start, ನಮ್ಮ ಓನ್ ಏನಾದರೂ ಮಾಡೋಣ ಅಂತ ಸರ್ಚ್ ಮಾಡಿದಾಗ ನಮಗೆ ಈ ಫಸ್ಟ್ ಬಂದಿದೆ ಮಶ್ರೂಮ್ ಕಲ್ಟಿವೇಷನ್. Because ಈಗ ಮಶ್ರೂಮ್ ಕಲ್ಟಿವೇಷನ್ ಅನ್ನೋದು ತುಂಬ ಮಾರ್ಕೆಟಿಂಗ್ ತುಂಬ ವ್ಯಾಲ್ಯೂ ಇದೆ. ಆ್ಯಂಡ್ ನಮ್ಮ ಕರ್ನಾಟಕದಲ್ಲಿ ಗ್ರೋವರ್ಸ್ ಕಮ್ಮಿ ಇದ್ದಾರೆ. ಹೇಗೆ ಅಂತಂದರೆ ಅವರಿಗೆ ಇನ್ನೂ ಪ್ರಾಪರಾಗಿ ಹೇಗೆ ಗ್ರೋ ಮಾಡಬೇಕು, ಹೇಗೆ ಮಾರ್ಕೆಟಿಂಗ್ ಮಾಡಬೇಕು ಅಂತ ಇನ್ನೂ ಗೊತ್ತಾಗ್ತಿಲ್ಲ. ಅದಕ್ಕೋಸ್ಕರ ಲೆಟ್ಸ್ ನಾವು ಟ್ರೈ ಮಾಡೋಣ ಅಂತ ಹೇಳಿಬಿಟ್ಟು ನಾವು 6 ಮಂತ್ಸ್ ಮುಂಚೆನೇ ನಾವು ಜಸ್ಟ್ ಅದ್ರ ಬಗ್ಗೆ ಎಲ್ಲ ಕಂಪ್ಲೀಟಾಗಿ ರಿಸರ್ಚ್ ಮಾಡಿ then we have started. ಒಂದು ಸ್ವಲ್ಪ 10 by 10 ಏರಿಯಾಲೇ ಫಸ್ಟ್ ಸ್ಟಾರ್ಟ್ ಮಾಡಿದ್ದು. ಸೊ ನಾವು ಟ್ರಯಲ್ ಆ್ಯಂಡ್ ಎರರ್ ಮಾಡಿದ್ವಿ ಆ್ಯಂಡ್ ಮಾರ್ಕೆಟಿಂಗ್ ಕ್ರಿಯೇಟ್ ಮಾಡ್ಕೊಂಡ್ವಿ. ಅದಾದಮೇಲೆ we have switch into full fledge. Sir, banking ಅಂದರೆ ನಿಮಗೂ ಗೊತ್ತಿರುತ್ತೆ ಎಷ್ಟು ಪ್ರೆಷರ್ ಇರುತ್ತೆ ಅಂತ ಹೇಳಿಬಿಟ್ಟು. ಆ್ಯಂಡ್ ಏನು ಅಂತಂದರೆ, ನಾವು ಎಷ್ಟೇ ಕೆಲಸ ಮಾಡಿದ್ರು ಅದು ನಾವು ಬೇರೆಯವ್ರಿಗೋಸ್ಕರ ದುಡಿತಾ ಇದ್ದೀವಿ ಆ್ಯಂಡ್ ಅದಕ್ಕೆ ನಾವು ಸಂಬಳ ತಗೋತಾ ಇದ್ದೀವಿ. ಅದಕ್ಕಿಂತ ನಾವು ನಮಗೋಸ್ಕರ ದುಡಿಯೋ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ. ಹಾಗಂತ ನೋಡಿದಾಗ ಇವಾಗ ಸ್ಟಾರ್ಟಪ್ ಅಂತ ಅಂದಾಗ ತುಂಬ ಜನ ತುಂಬಾನೇ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮಗೆ, as in my husband is a farmer background, ಅವ್ರಿಗೇನೋ ಒಂದು ಇವಾಗ ಲ್ಯಾಂಡಲ್ಲಿ ಬೆಳೆಯೋದಕ್ಕಿಂತ ಈ ಥರ ಕೃತಕವಾಗಿ ಏನಾದರೂ ಬೆಳೆಯೋ ಅಂಥದ್ದು ಅವ್ರದ್ದೇ ಫಸ್ಟ್ ಐಡಿಯಾ. ಅದಕ್ಕೆ ಸಪೋರ್ಟಿವ್ ಆಗಿ ನಾನು ನಿಂತೆ ಆ್ಯಂಡ್ ಅವರು ರಿಸರ್ಚ್ ಮಾಡಿ ಕಂಪ್ಲೀಟ್ ಆಗಿ, ಸೊ ಫೈನಲ್ ನಾವು ಮಶ್ರೂಮ್ ಕಲ್ಟಿವೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ನಾವು ಡಿಸೈಡ್ ಆಗಿ ಸ್ಟಾರ್ಟ್ ಮಾಡಿದ್ವಿ. ಆಲ್ಮೋಸ್ಟ್ ಒನ್ ಇಯರಿಂದ ಕಲ್ಟಿವೇಷನ್ ಸ್ಟಾರ್ಟ್ ಮಾಡ್ತಿದ್ದೀವಿ, ಲೈಕ್ ಮಾರ್ಕೆಟಿಂಗ್. ಆ್ಯಂಡ್ ನಮ್ಮದು ಬಂದ್ಬಿಟ್ಟು ಮೀನಾಸ್ ಮಶ್ರೂಮ್ ಅಂತಲೇ ಬ್ರ್ಯಾಂಡ್ ಇದೆ. ಆ್ಯಂಡ್ ಕಂಪ್ಲೀಟ್ ಆಗಿ ಹಾಯ್ಸ್ಟರ್ ಬೆಳೀತಾ ಇದ್ದೀವಿ. ಇದು ಬಂದು ನಮ್ಮದು ಮಾಗಡಿ ರೋಡ್, ತಾವರೆಕೆರೆ, ವರ್ತೂರ್ ಅಂತ ಪ್ಲೇಸಲ್ಲಿ ಲೊಕೇಟ್ ಆಗಿದೆ. ಆ್ಯಂಡ್ ನಾವು ಕಂಪ್ಲೀಟ್ ಆಗಿ ಹಾಯ್ಸ್ಟರ್ ಮಶ್ರೂಮ್ ಬೆಳೀತಾ ಇದ್ದೀವಿ. ಆ್ಯಂಡ್ ನಮ್ಮದು ಶೆಡ್ ಕೆಪಾಸಿಟಿ ನೀವು ನೋಡೋದಾದರೆ ನಮ್ಮದು 30 by 70 ಇದೆ. ಆ್ಯಂಡ್ ಆಲ್ಮೋಸ್ಟ್ ನಾವು ಸ್ಪೇಸ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ಇದರಲ್ಲಿ ನಾವು 3650 ಬ್ಯಾಗ್ಸ್ವರೆಗೂ ನಾವು ಕವರ್ ಮಾಡ್ತಾ ಇದ್ದೀವಿ. Like you can store 3650 bags here. And ಇದರಲ್ಲೂ ನಾವು ಸೈಕ್ಲಿಂಗ್ ಆಗಿ ಡಿವೈಡ್ ಮಾಡಿಕೊಂಡು ಪರ್ ಮಂತ್ ಬೇಸಿಸಲ್ಲಿ 1500 ಬ್ಯಾಗ್ಸ್ ಮಾಡ್ತಿದ್ದೀವಿ. ಆ್ಯಂಡ್ ಡೈಲಿ ಬೇಸಿಸಲ್ಲಿ ಆ್ಯಾವ್ರೇಜ್ ಆಗಿ ನಾವು 60 ಬ್ಯಾಗ್ಸ್ ಮಾಡ್ತಿದ್ದೀವಿ. ಸೊ ನಮಗೆ ಹಾರ್ವೆಸ್ಟ್ ಅಂತ ಬಂದಾಗ daily basis 30 to 50 kgs ನಮ್ಮದು ಪ್ರೊಡಕ್ಷನ್ ಇದೆ. ಆ್ಯಂಡ್ ನೀವು ಇಲ್ಲಿ ನೋಡ್ಬೋದು, ಇದು ಎಲ್ಲ ರೆಡಿ ಟು ಹಾರ್ವೆಸ್ಟ್ ಸ್ಟೇಜ್ ಇದೆ ಮಶ್ರೂಮ್. ಇದು ಬಂದು ಹಾಯ್ಸ್ಟರ್ ಮಶ್ರೂಮ್. ಇದು ready to harvest stage already. ಇದು ಹೇಗೆ ಅಂದರೆ, ಫಸ್ಟ್ ನಿಮಗೆ ಮಶ್ರೂಮ್ ಬೆಳಿಬೇಕು ಅಂದಾಗ ಇದು ನ್ಯಾಚುರಲ್ ಆಗಿ ಬೆಳೆಯುವಂಥದ್ದು. ನೀವು ಮಶ್ರೂಮ್ಸ್ ನೋಡಿರ್ತೀರ, ಆಲ್ಮೋಸ್ಟ್ ಮಾಯ್ಶ್ಚರ್ ಕಂಟೆಂಟ್ ಎಲ್ಲಿರುತ್ತೋ ಅಲ್ಲೆಲ್ಲ ಮಶ್ರೂಮ್ ಬೆಳ್ಕೊಳುತ್ತೆ. ಬಟ್ ಅದನ್ನು ಕೃತಕವಾಗಿ ಬೆಳೆಸಬೇಕು ಅಂದರೆ ಅದರದ್ದೇ ಆದ ಟೆಂಪರೇಚರ್, ಹ್ಯುಮಿಡಿಟಿ ಎಲ್ಲ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಆ್ಯಂಡ್ ಹಾಯ್ಸ್ಟರ್ ಅಂತ ಬಂದಾಗ ನಮಗೆ ಟೆಂಪರೇಚರ್ 25 to 30 ನಾವು ಮೇಂಟೈನ್ ಮಾಡಬೇಕಾಗುತ್ತೆ. And humidity above 70 to 80, 85ವರೆಗೂ ನಾವು ಮೇಂಟೈನ್ ಮಾಡಬೇಕಾಗುತ್ತೆ. ಆ್ಯಂಡ್ ಇದು ನಮ್ಮದು ಮೆಟಾಲಿಕ್ ಶೆಡ್ ಆಗಿರೋದ್ರಿಂದ ನಾವು ಯಾವ ಥರ ಶೆಡ್ ಸೆಟಪ್ ಮಾಡಿದ್ದೀವಿ ಅಂದರೆ, we have installed foggers here. ಇಲ್ಲಿ ಫಾಗರಿಂದ ನಮಗೆ ಅದು ಫಾಗರ್ ಮಿಸ್ಟ್ ಥರ ಫಾರ್ಮೇಷನ್ ಆಗಿ, ಸೊ ಅದು ನಮಗೆ ಹ್ಯುಮಿಡಿಟಿ, ಮಾಯ್ಶ್ಚರ್ ಕಂಟೆಂಟ್ನ ಕ್ರಿಯೇಟ್ ಮಾಡುತ್ತೆ. ಆ್ಯಂಡ್ ಇದ್ರ ಮೇಲೆ ನಾವು ಸ್ಪ್ರಿಂಕ್ಲರ್ಸ್ ಇನ್ಸ್ಟಾಲ್ ಮಾಡಿದ್ದೀವಿ. ಅದ್ರ ಕೆಳಗಡೆ ಗನಿ ಬ್ಯಾಗ್ಸ್ ಹಾಕಿದ್ದೀವಿ. ಸೊ ಸ್ಪ್ರಿಂಕ್ಲರ್ಸ್ ಗನಿ ಬ್ಯಾಗ್ಸ್ ಮೇಲೆ ಬಿದ್ದು ಅದು ವಾಟರ್ ಕಂಟೆಂಟ್ನ ಹಿಡ್ಕೊಂಡು ನಮಗೆ ಕೂಲ್ ಟೆಂಪರೇಚರ್ನ ಕೂಲ್ ಮಾಡುತ್ತೆ. ಆ್ಯಂಡ್ ಈ ಥರ ಎಲ್ಲೋ ಸ್ಟ್ರೈಪ್ಸ್ ಬಂದ್ಬಿಟ್ಟು ಇಲ್ಲಿ ಮಶ್ರೂಮಲ್ಲಿ ಆಲ್ಮೋಸ್ಟ್ ಫ್ಲೈ ಸ್ಟಾರ್ಟ್ ಆಗುತ್ತೆ. ಫ್ಲೈ ಸ್ಟಾರ್ಟ್ ಆಗಿರೋದ್ರಿಂದ ಅದನ್ನು ಅಟ್ರಾಕ್ಟ್ ಮಾಡೋದಕ್ಕೆ ನಾವು ಎಲ್ಲೋ ಸ್ಟ್ರಿಪ್ಸ್ ಹಾಕಿದ್ದೀವಿ.
ಸೊ ಇದು ಬಂದು ಕಂಪ್ಲೀಟ್ ಸೆಟಪ್. ಆ್ಯಂಡ್ ಇದು ಆಯಿಸ್ಟರ್ ಅಂತ ಬಂದಾಗ ಆಲ್ಮೋಸ್ಟ್ ನಮಗೆ ಒಂದು ಇದರಲ್ಲಿ 3 ಹೀಲ್ಸ್ ಬರುತ್ತೆ ಸರ್. ಈ ಒಂದು ಬ್ಯಾಗಲ್ಲಿ ನಾವು ಆಲ್ಮೋಸ್ಟ್ 3 ಹೀಲ್ಸ್ವರೆಗೂ ತೆಗಿಬೋದು. ಸೊ ಇದು ಆಲ್ಮೋಸ್ಟ್ ಇವಾಗ ನೀವು ಹಾರ್ವೆಸ್ಟ್ ಮಾಡಿ ನಾವು ಚೆಕ್ ಮಾಡಿದಾಗ ಇದೇನಿಲ್ಲ ಅಂತಂದ್ರೆ ನಮಗೆ 500 ಗ್ರಾಮ್ಸ್ ಬರುತ್ತೆ. This is the first yield. So ನಾವು ಫಸ್ಟ್ ಹೀಲ್ಡ್ ಆದಮೇಲೆ ಆಫ್ಟರ್ 5 to 7 days ನಮಗೆ ಇದೇ ಬ್ಯಾಗಲ್ಲಿ ಸೆಕೆಂಡ್ ಹೀಲ್ಡ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಹೀಲ್ಡ್ ಆದಮೇಲೆ ನೆಕ್ಸ್ಟ್ 5 to 7 days ಒಳಗಡೆ ಥರ್ಡ್ ಹೀಲ್ಡ್ ಆಗುತ್ತೆ. And almost 45 to 50 days ಒಳಗಡೆ ನಿಮಗೆ ಕಂಪ್ಲೀಟ್ ಈ ಬ್ಯಾಗ್ ಕಂಪ್ಲೀಟ್ ಈಲ್ಡ್ ಪ್ರೊಡಕ್ಷನ್ ಆಗುತ್ತೆ. Then ಈ ಬ್ಯಾಗ್ನ ನಾವು ಡಿಸ್ಪೋಸ್ ಮಾಡ್ಬೋದು. ಸರ್, ಇವಾಗ ಇದು ನೀವು ಎಕ್ಸಾಂಪಲ್ ನೀವು 1ನೇ ತಾರೀಕು ಏನಾದರೂ ನೀವು ಬ್ಯಾಗ್ಸ್ ಮಾಡಿದ್ದೀರಾ ಅಂತಂದರೆ ನಿಮಗೆ 15 to 20 days ಒಳಗಡೆ ಮೈಸಿಲಿಯಂ ಕಂಪ್ಲೀಟಾಗಿ ರನ್ ಆಗುತ್ತೆ. ಲೈಕ್ ಈ ಥರ ಈ ಬ್ಯಾಗ್ ಏನಿದೆ ಈ ಥರ ಫುಲ್ ಮೈಸಿಲಿಯಂ ರನ್ ಆಗಿರಬೇಕು. ಇದು ಕಂಪ್ಲೀಟಾಗಿ ಮೈಸಿಲಿಯಂ ರನ್ ಆಗಿರೋ ಬ್ಯಾಗ್. ಮೈಸಿಲಿಯಂ ಅಂತ ಅಂದರೆ ಮಶ್ರೂಮ್ ಬೀಜ. ಆ ಬೀಜ ಇದ್ರಲ್ಲಿ ಹಾಕಿದಾಗ ಇದನ್ನ ಗ್ರೋ, ಇದು ವೈಟ್ ಆಗಿ ಕನ್ವರ್ಟ್ ಆಗೋದನ್ನ ಮೈಸಿಲಿಯಂ ಗ್ರೋ ಅಂತ ಕರಿತೀವಿ. ಸೊ ಇದು ರನ್ ಆದಮೇಲೆ ನಾವು ಎಲ್ಲಿ ಏರಿಯೇಷನ್ಗೆ ಸ್ಪೇಸ್ ಕೊಡ್ತೀವೋ ಅಲ್ಲಿಂದ ನಮಗೆ ಬಡ್ಸ್ ಫಾರ್ಮೇಷನ್ ಆಗುತ್ತೆ. ಬಡ್ಸ್ ಅಂದರೆ ಈ ಥರ, this is called peanuts. ಈ ಥರ ನಮಗೆ ಪಿನಟ್ಸ್ ಸ್ಟಾರ್ಟ್ ಆಗುತ್ತೆ. ನಾವು ಏರಿಯೇಷನ್ಗೆ ಟ್ರಿಗರ್ ಮಾಡಾದ್ಮೇಲೆ 5 to 6 days ಒಳಗಡೆ ನಮಗೆ ಪಿನೆಟ್ ಸ್ಟಾರ್ಟ್ ಆಗುತ್ತೆ. ಈ ಥರ ಪಿನೆಟ್ ಸ್ಟಾರ್ಟ್ ಆಗಿದ್ದೆ ನೆಕ್ಸ್ಟ್ 5 ಡೇಸ್ ಒಳಗಡೆ ರೆಡಿ ಟು ಹಾರ್ವೆಸ್ಟ್ ಸ್ಟೇಜ್ ಬರುತ್ತೆ ನಮಗೆ. ಅಂಡ್ ಇನ್ನೊಂದು ನಮ್ಮ ಫಾರ್ಮಿಂಗ್ದು ನಾವು ಮಾಡ್ತಿರೋ ಮೆಥಡ್ ಕಂಪ್ಲೀಟ್ ಡಿಫ್ರೆಂಟ್. ಇವಾಗ ಎಲ್ಲ ಬೇರೆ ಕಡೆ ಹೇಗೆ ಬೆಳೀತಿದ್ದಾರೆ ಅಂದರೆ ಅವ್ರದ್ದು they are having the concept of dark room and fruiting room. ನಾವು ಕಂಪ್ಲೀಟ್ ಆಗಿ ಡಾರ್ಕ್ ರೂಮ್ ಕಾನ್ಸೆಪ್ಟ್ನ ತೆಗೆದ್ಬಿಟ್ಟು ಜಸ್ಟ್ ಫ್ರೂಟಿಂಗ್ ರೂಮ್ನೇ ನಾವು ಕನ್ವರ್ಟ್ ಮಾಡ್ಕೊಂಡಿದ್ದೀವಿ. ಏರಿಯೇಷನ್ಗೂ ಅಷ್ಟೇ, ನಮಗೆ ಎಷ್ಟು ಕಾರ್ಬನ್ ಡೈಆಕ್ಸೈಡ್ ಮೈಸಿಲಿಯಂ ರನ್ ಆಗಬೇಕು, ಎಷ್ಟು ಕೊಡಬೇಕು, ನಾವು ಆ ಥರ ಕ್ರಿಯೇಟ್ ಮಾಡ್ಕೊಂಡಿದ್ದೀವಿ. ಆ್ಯಂಡ್ ಮೈಸಿಲಿಯಂ ರನ್ ಆಗೋದಕ್ಕೆ ಎಷ್ಟು ಅದಕ್ಕೆ ಆದ ಏನೇನು ಬೇಕೋ ಹ್ಯುಮಿಡಿಟಿ ಟೆಂಪರೇಚರ್ನ ಅದೇ ಥರ ಸೆಟಪ್ ಮಾಡಿಕೊಂಡು ನಾವು ಒಂದೇ ರೂಮಾಗಿ ಕನ್ವರ್ಟ್ ಮಾಡಿ ಗ್ರೋ ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವಾಗ ನೀವು ನಮ್ಮ ಶೆಡ್ ನೋಡಬೇಕಾದ್ರೆ ಇಷ್ಟು ಶೆಡ್ ಕಂಪ್ಲೀಟ್ ಸೆಟಪ್ ನಮಗೆ ಬರೀ ಶೆಡ್ ಸೆಟಪ್ಗೆ ಈ 30 by 70 ಏನಿದೆ ಕಂಪ್ಲೀಟ್ ಈ ಶೆಡ್ ಸೆಟಪ್ಗೆ ನಮ್ಮದು ಬಿಲೋ 30,000 ಅಷ್ಟೇ ನಾವು ಮಾಡಿರೋದು. ಆ್ಯಂಡ್ ಇದು ಕಮ್ಮಿ ಅಫೋರ್ಡಬಲ್ ಪ್ರೈಸಲ್ಲೇ ನಾವು ಮಾಡಿದ್ದೀವಿ ತುಂಬ ಎಲ್ಲರೂ. ಆ್ಯಂಡ್ ನೀವು ಯಾರಾದರೂ ಇವಾಗ ಸ್ಟಾರ್ಟಪ್ ಮಾಡೋರು 10 by 10 ಏರಿಯಾಲ್ಲಿ ಮಾಡ್ತೀನಿ ಅಂತ ಅಂದ್ರೂ ಅವ್ರಿಗೆ 5,000 ಇನ್ವೆಸ್ಟ್ಮೆಂಟ್ ಇಟ್ಕೊಂಡು ಅವ್ರು ಮಾಡ್ಬೋದು, except raw materials. Raw materials ಅಂತ ಬಂದಾಗ ನಿಮಗೆ ಸ್ಪಾನ್ ಬರುತ್ತೆ ಅಂಡ್ ಹುಲ್ ಬರುತ್ತೆ. ಅದನ್ನು ಬಿಟ್ಟು ಕಂಪ್ಲೀಟಾಗಿ ನೀವು ಒಂದು ಸೆಟಪ್ ಮಾಡಬೇಕು ಅಂದಾಗ 10 by 10 area ಅಲ್ಲಿ ವಿತಿನ್ 5,000 ಒಳಗಡೆನೆ ನೀವು ಸ್ಟಾರ್ಟ್ ಮಾಡ್ಬೋದು. ಆ್ಯಂಡ್ ಎಂಥವ್ರು ಮಾಡ್ಬೋದು. There is no age limit for mushroom growing sir. ಎಂಥವ್ರು ಇವಾಗ ಆಲ್ಮೋಸ್ಟ್ ಒಂದು 18 ಇಯರ್ಸಿಂದ ಹಿಡಿದು 65-70 ಇಯರ್ಸ್ವರೆಗೂ ಆರಾಮಾಗಿ ಮಶ್ರೂಮು ಗ್ರೋ ಮಾಡ್ಕೋಬೋದು. ನಾನು ಇವಾಗ ಹೇಳ್ತೀನಿ, ನಮಗೆ ಒಂದು ಬ್ಯಾಗ್ ಪ್ರಿಪರೇಷನ್ಗೆ ನಿಮಗೆ ಎಲ್ಲ complete labour, current, rent and ಅದಕ್ಕೆ ರಾ ಮೆಟೀರಿಯಲ್ಸು ಎಲ್ಲ ಸೇರಿ 60 to 70 rupees ಬೀಳುತ್ತೆ. ಆ್ಯಂಡ್ ಒಂದು ಬ್ಯಾಗಲ್ಲಿ ನೀವು ಆಲ್ಮೋಸ್ಟ್ 1 kgವರೆಗೂ ಎಕ್ಸ್ಪೆಕ್ಟ್ ಮಾಡ್ಬೋದು. ಆ್ಯಂಡ್ 1 kg mushroom ಅಂದರೆ ನೀವು ಸೆಲ್ ಮಾಡಿದಾಗ ನಿಮ್ಗೆ 1 kg mushroom ಬಂದುಬಿಟ್ಟು ಬೇಸ್ಡ್ ಆನ್ ಮಾರ್ಕೆಟಿಂಗ್ ಪ್ರೈಸಲ್ಲಿದೆ. And from dealers to growers to ನೀವು ನಿಮ್ಮ ಓನ್ ಮಾರ್ಕೆಟಿಂಗ್ ಅಂತ ನೋಡಿದಾಗ 150 to 350 rupees per kgವರೆಗೂ ಇದೆ. ಸೊ ನಿಮಗೆ ಒಂದು ಬ್ಯಾಗ್ ಬೀಳೋದು 60 ರೂಪಾಯಿ. ಅದರಲ್ಲಿ 1 kg ಅಂತಂದ್ರೂ ನಿಮಗೆ ಹಾಫ್ ಆ್ಯಂಡ್ ಹಾಫ್ ನಿಮಗೆ ಪ್ರಾಫಿಟ್ ಅಂತೂ ಇದ್ದೇ ಇದೆ. ಆ್ಯಂಡ್ ಈಗ ಮಶ್ರೂಮ್, ಆಯಿಸ್ಟರ್ ಮಶ್ರೂಮ್ ಅನ್ನೋದು ಕಂಪ್ಲೀಟ್ ಎಲ್ಲರಿಗೂ ರೀಚ್ ಆಗ್ತಾ ಇದೆ. ಆ್ಯಂಡ್ ಮಾರ್ಕೆಟಿಂಗ್ ಇದಕ್ಕೆ ಲೈಕ್ ಬಟನ್ ರೇಂಜಲ್ಲೇ ಇದೆ. ಸೊ ಇದು ಇನ್ನೂ ಗ್ರೋ ಆಗಿ ಇನ್ನೂ ಎಲ್ಲರಿಗೂ ತಲುಪಿದಾಗ, ಆಬ್ವಿಯಸ್ಲಿ ಇದರ ಪ್ರತಿಯೊಂದು ಎಲ್ಲರಿಗೂ ರೀಚ್ ಆದಾಗ ಇನ್ನೂ ಮಾರ್ಕೆಟಿಂಗ್ ಇದೆ. ಆ್ಯಂಡ್ ಎಲ್ಲೇ ಸಣ್ಣ ಜಾಗದಲ್ಲಿನೂ ಇದು ಟ್ರಯಲ್ ಆ್ಯಂಡ್ ಎರರ್ ಮಾಡ್ಬೋದು. ಆಗ ನೀವು ಡೀಲರ್ಸ್ ಅಂತ ಬಂದಾಗ ಆಬ್ವಿಯಸ್ಲಿ ಅವರು ಕಮ್ಮಿ ಮಾರ್ಜಿನ್ ಇಟ್ಕೊಂಡೇ ತಗೊಳೋದು. ಗ್ರೋವರ್ಸಿಂದ ಡೀಲರ್ಸ್ಗೆ ಆಲ್ಮೋಸ್ಟ್ 150 ರುಪೀಸಿಂದ 200ವರೆಗೂ ನಿಮಗೆ ರೇಂಜ್ ಇದೆ. ಆ್ಯಂಡ್ ನಾವೇ ನಮ್ಮ ಓನ್ ಮಾರ್ಕೆಟಿಂಗ್, ನಮ್ಮ ಬ್ರ್ಯಾಂಡ್ ಹಾಕಿ ಸೆಲ್ ಮಾಡ್ತಿದ್ದೀನಿ ಅಂದಾಗ ನಾವು 250 per kg ಕೊಡ್ತೀವಿ. ಇಲ್ಲ ಆನ್ಲೈನ್ ವೆಬ್ಸೈಟ್ಸಲ್ಲಿ ನೀವು ಆನ್ಲೈನ್ ಆರ್ಡರ್ ಕೊಡ್ತೀನಿ ಅಂದಾಗ ನಮ್ಮದೇ ಆಗಿದ್ದ ಆನ್ಲೈನ್ ಆರ್ಡರ್ಸನ್ನು ನಾವು ತಗೋತೀವಿ. ಸೊ ನಾವು 350 per kgವರೆಗೂ ವಿತ್ ಡೆಲಿವರಿ ಚಾರ್ಜಸ್ ಇಲ್ಲಿವರೆಗೂ ಬೇಸ್ಡ್ ಆನ್ ನೀವು ಮಾರ್ಕೆಟಿಂಗ್ ಯಾವ ಥರ ಸೆಟಪ್ ಮಾಡ್ತೀರೋ ಆ ಬೇಸಿಸ್ ಮೇಲೆ ಮಶ್ರೂಮ್ದು ನೀವು ಕ್ರಿಯೇಟ್ ಮಾಡ್ಕೋಬೋದು sir.
ಓಕೆ, ಈಗ ಪರ್ ಡೇ ನಿಮ್ಮ ಫಾರ್ಮಲ್ಲಿ ಎಷ್ಟು ಪ್ರೊಡ್ಯೂಸ್ ಆಗ್ತಾ ಇದೆ?
ಸರ್, ಪರ್ ಡೇ ಆ್ಯಕ್ಚುಲಿ ನಾವು 25 to 40 kgsವರೆಗೂ ನಮ್ಮದು ಇದೆ ಡೈಲಿ ಬೇಸಿಸ್ ಮೇಲೆ. ಮಿನಿಮಮ್ ಅಂದರೂ 25 kgs ಇದೆ. ಇವಾಗ ನಾವು ಸಮ್ಮರಲ್ಲಿ ಸ್ವಲ್ಪ ಬ್ರೇಕ್ ತಗೊಂಡು ನಾವು ಸ್ಟಾಪ್ ಮಾಡಿರೋದ್ರಿಂದ ನಮ್ಗೆ ಇವಾಗ ಕಮ್ಮಿ ಈಲ್ಡ್ ಸಿಗ್ತಿದೆ. ಅಂದರೆ ಸ್ಟಾಪ್ ಅಂದರೆ ಕಂಪ್ಲೀಟ್ ಆಗಿ ನಾವು ಸಮ್ಮರಲ್ಲಿ ಬ್ರೇಕ್ ಕೊಡ್ತೀವಿ. ಏನಕ್ಕೆ ಅಂತಂದರೆ ತುಂಬ ಟೆಂಪರೇಚರ್ ಇರುತ್ತೆ. ಆ್ಯಂಡ್ ನಾವು ಶೆಡ್ಯೂನು ಎವ್ರಿ 6 ಮಂತ್ಸ್ ಕಂಪ್ಲೀಟ್ ಆಗಿ ನಾವು ಕ್ಲೀನ್ ಮಾಡ್ಕೋತಾ ಇರಬೇಕಾಗತ್ತೆ. ಸೊ ಆ ಟೈಮಲ್ಲಿ ನಾವು ಕಂಪ್ಲೀಟ್ ಆಗಿ ಎಲ್ಲ ಏನೇನಿದೆ ಅದನ್ನೆಲ್ಲ ಫುಲ್ ಎಲ್ಲ ಹಾರ್ವೆಸ್ಟ್ ಮಾಡಿಬಿಟ್ಟು ಕಂಪ್ಲೀಟಾಗಿ ಮತ್ತೆ ಎಲ್ಲ ಸ್ಟೆರಲೈಸ್ ಮಾಡಿಕೊಂಡು ನೆಕ್ಸ್ಟ್ ಫ್ರೆಶ್ ಬ್ಯಾಗ್ಸ್ ಆಗಿ ಸ್ಟಾರ್ಟ್ ಮಾಡ್ತೀವಿ. ಸೊ ಆದ್ರಿಂದ ಇವಾಗ ನಮಗೆ 10 to 15 to 20 kgs ಸಿಗ್ತಾ ಇದೆ.
ಓಕೆ
ಮಿನಿಮಮ್ 10 kgs ಈಗ ಸಿಗ್ತಿದೆ. ಬಟ್ ನಮ್ದು ಆಲ್ಮೋಸ್ಟ್ 40 to 50 kgsವರೆಗೂ ಡೈಲಿ ಪ್ರೊಡಕ್ಷನ್ ಇರುತ್ತೆ ಸರ್.
ಓಕೆ,
ಎಕ್ಸಾಂಪಲ್ 10 by 10 ಹೇಳ್ತೀನಿ. 10 by 10 ಅಂತ ಅಂದಾಗ 10 by 10 area ಅಲ್ಲಿನೂ ನೀವು ಡೈಲಿ ಬೇಸಿಸಲ್ಲಿ ಮಾಡ್ತೀನಿ ಅಂದ್ರೂ ಮಂತ್ಗೆ ನೀವು 50 kgsವರೆಗೂ ಬೆಳಿಬೋದು.
ಎಷ್ಟು? 10 by
ಸೊ ನಿಮಗೆ ಮಂತ್ಗೆ 50 kgs ಅಂತ ಅಂದ್ರೂ ನೀವು ಒನ್ ಬ್ಯಾಗ್ ಇನ್ವೆಸ್ಟ್ಮೆಂಟ್ ನಾನು ಹೇಳಿದೆ 10 ರುಪೀಸ್ ಅಂತ ಹೇಳಿ, I mean sorry, one bag investment ನಾನು ಹೇಳಿದೆ ಅಪ್ರಾಕ್ಸಿಮೇಟ್ಲಿ 60 to 70 rupees. ಅದರಲ್ಲಿ ಮಶ್ರೂಮಲ್ಲಿ ಏನಾಗುತ್ತೆ ಅಂದರೆ hygiene is more important. And ನಾನು ಇವಾಗ ಇಷ್ಟೇ ಬರುತ್ತೆ ಎಕ್ಸಾಕ್ಟ್ ಆಗಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಏನಕ್ಕೆ ಅಂದರೆ ಕೆಲವೊಂದ್ಸಲಿ ಬ್ಯಾಗ್ಸ್ ಹಾಳಾಗೋ ಚಾನ್ಸಸ್ ಇದೆ. ಲೈಕ್ ಟೆಂಪರೇಚರ್, ಹ್ಯುಮಿಡಿಟಿ ಎಲ್ಲ ನೀವು ಮೇಂಟೈನ್ ಮಾಡಿಲ್ಲ ಅಂತಂದರೆ ಮಶ್ರೂಮ್ಸ್ ಡ್ರೈ ಆಗೋ ಚಾನ್ಸಸ್ ಇದೆ, ಎಲ್ಲೋ ಇಶ್ ಆಗಿ ಟರ್ನ್ ಆಗುತ್ತೆ, ಬ್ಯಾಗ್ಸೇ ಕಂಪ್ಲೀಟಾಗಿ ಹಾಳಾಗುತ್ತೆ. ಸೊ ಅದೆಲ್ಲ ಹೋದ್ರೂ ಪ್ರಾಫಿಟ್ ಮಾರ್ಜಿನ್ ಅಂತೂ 1:1 ರೇಷೋ ಅಲ್ಲಂತೂ ನೀವು ನೋಡ್ಬೋದು. ಅದು ಅಂತ ಅಂದರೆ ಇವಾಗ ನೀವು 10,000 ಏನಾದರೂ ನೀವು ಹಾಕ್ತಿದ್ದೀರಾ ಅಂತಂದರೆ ನೀವು ಅದ್ರ ಡಬಲ್ ಅಂತೂ ನೋಡ್ಬೋದು.
ಓಕೆ, ಆ ಥರ.
ಹಾಂ.
ಇವಾಗ ಮಶ್ರೂಮ್ ಬೆಳಿಬೇಕಾದ್ರೆ ಮೈನ್ ಇಂಗ್ರೀಡಿಯೆಂಟ್ ಅಂದರೆ ಮೈನ್ ಸಬ್ಸ್ಟ್ರೇಟೇ ವರ್ಕ್ ಆಗೋದು. ಸಬ್ಸ್ಟ್ರೇಟ್ ಅಂದಾಗ ನಾವು ಯೂಸ್ ಮಾಡ್ತಿರೋದು ಭತ್ತದ ಹುಲ್ಲು. ಭತ್ತದ ಹುಲ್ಲು ನಿಮ್ಗೆ ಅವೈಲಬಿಲಿಟಿ ಇದೆ ಅಂತ ಅಂದರೆ ನೀವು ಆರಾಮಾಗಿ ಎಂಥವ್ರೇ ಆದ್ರೂ ಆರಾಮಾಗಿ ಮಾಡ್ಬೋದಾಗುತ್ತೆ. ಆ್ಯಂಡ್ ಈ ಭತ್ತದ ಹುಲ್ಲುನು ನಾವು ನಾರ್ಮಲ್ ಚಾಪಿಂಗ್ ಮಿಷಿನಲ್ಲಿ ನಾವು ಚಾಪ್ ಮಾಡಿಕೊಂಡು ಆಲ್ಮೋಸ್ಟ್ 2 to 3 inches cut ಮಾಡ್ಕೊಂಡು ಈ ಥರ ಈ ಲೆವೆಲ್ವರೆಗೂ ಕಟ್ ಮಾಡಿಬಿಟ್ಟು ನಾವು ಇದನ್ನು ಹುಲ್ಲನ್ನ ಸ್ಟೆರಿಲೈಸ್ ಇಲ್ಲ ಪ್ಯಾಸ್ಚರೈಸೇಷನ್ ಮಾಡಿಕೊಂಡು ನಾವು ಸ್ಟಾರ್ಟಪ್ ಮಾಡ್ಬೋದು. ನೀವು ಒಂದು ಬ್ಯಾಗಲ್ಲಿ ಎಷ್ಟು ಹುಲ್ಲು ಹಾಕ್ತೀನಿ ಅಂತಂದರೆ, ನೀವು 1 kg ಹುಲ್ಲು, 1 kg dry substrate ಹಾಕ್ತಿದ್ದೀರಾ ಅಂತ ಅಂದರೆ, ಈ ಡ್ರೈ ಸಬ್ಸ್ಟ್ರೇಟ್ ಮತ್ತೆ ನಾವು ಕ್ಲೀನ್ ಮಾಡಿದಾಗ ಅದು ಮಾಯ್ಶ್ಚರ್ ಎಲ್ಲ ಇದ್ದಾಗ ಅದು ಡಬಲ್ ಆಗುತ್ತೆ. ಸೊ ನಿಮ್ಗೆ 1 kg ಇರೋದು 1.5 kg ಹುಲ್ಲು ಎಕ್ಸ್ಟ್ರಾ ಆಗುತ್ತೆ. ಅದ್ರ ಮೇಲೆ ನಾವು ಒಂದು ಬ್ಯಾಗ್ಗೆ 200 ಗ್ರಾಮ್ಸ್ ನಾವು ಇದು ಮಶ್ರೂಮ್ ಸ್ಪಾನ್ ಹಾಕ್ತೀವಿ. ಸೊ ನೀವು 12 by 22 ಕವರಲ್ಲಿ ಪ್ಯಾಕಿಂಗ್ ಮಾಡ್ತಿದ್ರೆ ಅಪ್ರಾಕ್ಸಿಮೇಟ್ಲಿ ನಿಮ್ಮ ಬ್ಯಾಗ್ ವೆಯ್ಟ್ ಬಂದುಬಿಟ್ಟು 3.5 to 3.8 kgs ಬರುತ್ತೆ. ಅದರಲ್ಲಿ ನೀವು 1.5 kgsವರೆಗೂ ಮಶ್ರೂಮ್ ಎಕ್ಸ್ಪೆಕ್ಟ್ ಮಾಡ್ಬೋದು.
ಓಕೆ.
ಹುಲ್ಲು ಬಂದು ನಾವು ಆಲ್ಮೋಸ್ಟ್ 6 ತಿಂಗಳು ಹಳೆ ಹುಲ್ಲಾಗಿರಬೇಕು ಆ್ಯಂಡ್ ಕಂಪ್ಲೀಟ್ ಆಗಿ ಅದು ಡ್ರೈ ಆಗಿರಬೇಕು. ಆ್ಯಂಡ್ ಏನು ಗೊತ್ತಾ, ಈಗಿನ ಕಾಲದಲ್ಲಿ ಯಾರು ಕೈಯಲ್ಲಿ ಕಟ್ ಮಾಡಲ್ಲ ಹುಲ್ಲು, ಎಲ್ಲ ಮಿಷನರೀಸ್ ಬಂದಿರುತ್ತೆ. ಸೊ ಅದಕ್ಕಾಗಿ ನಾವು ಹೆಂಗೆ ಸೆಲೆಕ್ಟ್ ಮಾಡಬೇಕು ಅಂದರೆ, ಭತ್ತದ ಕಾಳು ಎಲ್ಲಾನು ಕಂಪ್ಲೀಟಾಗಿ ಹೋಗಿದ್ಯಾ, ನೀಟಾಗಿ ಡ್ರೈ ಆಗಿದೆಯಾ, ಮತ್ತು ಮಳೆಗಾಲದಲ್ಲೆಲ್ಲ ನೆನೆಸ್ಬಿಟ್ಟಿರ್ತಾರೆ, ಅದೇ ಥರ ಸ್ಟೋರ್ ಮಾಡಿರ್ತಾರೆ, ಅದನ್ನೆಲ್ಲ ಚೆಕ್ ಮಾಡಿ ಪ್ರಾಪರಾಗಿ ನಾವು ಹುಲ್ಲು ಸೆಲೆಕ್ಟ್ ಮಾಡಬೇಕಾಗತ್ತೆ. ಆ್ಯಂಡ್ ನಾವು ಆಲ್ಮೋಸ್ಟ್ ಇದು ಹುಲ್ಲು ಬಂದು ನಾವು ಗಂಗಾವತಿಯಿಂದ ತರಿಸ್ತಾ ಇದ್ದೀವಿ. Because ನಮಗೆ ಅಲ್ಲಿ ಕಂಪ್ಲೀಟಾಗಿ ನಮ್ಗೆ ಯಾವ ಥರ ಹುಲ್ಲು ಬೇಕೋ ಆ ಥರ ಇದೆ. ಆ್ಯಂಡ್ ನಮಗೆ ಈ ಹುಲ್ಲಲ್ಲಿ ಯಾವುದೇ ಥರ ಕಂಟಾಮಿನೇಷನ್ಸ್ ಇಲ್ಲಿವರೆಗೂ ಬಂದಿಲ್ಲ. ಆ್ಯಂಡ್ ನಮ್ಗೆ ಹೀಲ್ಡುನು ತುಂಬ ಚೆನ್ನಾಗಿ ಬರ್ತಿರೋ ಕಾರಣದಿಂದ ನಾವು ಅಲ್ಲಿಂದನೇ ಕಂಟಿನ್ಯೂಸ್ ಆಗಿ ಗಂಗಾವತಿಯಿಂದ ತರಿಸಿ. ಇವಾಗ ಇದನ್ನ ನೋಡಿದ್ರೆ ನೀವು, ಇದು ಕಂಪ್ರೆಸ್ ಆಗಿ ಬರುತ್ತೆ ಹುಲ್ಲು.
ಹ್ಞೂ.
ಇದು ಒಂದು ನಮಗೆ ಅಪ್ರಾಕ್ಸಿಮೇಟ್ಲಿ ಒಂದು ಕಟ್ಟು ಬಂದು 200 ರೂಪಾಯಿ ಅಂತ ಬೀಳುತ್ತೆ. ನಮಗೆ ಒಂದು ಲೋಡ್ ತರಿಸಿದಾಗ 260 to 280 ಬರುತ್ತೆ. ಅದರಲ್ಲಿ ನಮಗೆ 3 ಮಂತ್ಸ್ವರೆಗೂ ನಮ್ಗೆ ಹುಲ್ಲಾಗುತ್ತೆ. 3 ಮಂತ್ಸ್ ಅಂದರೆ ಡೈಲಿ ಬೇಸಿಸಲ್ಲಿ ನೀವು 60 ಬ್ಯಾಗ್ ಮಾಡಿದ್ರು ಆಲ್ಮೋಸ್ಟ್ 3-3.5 ಮಂತ್ಸ್ವರೆಗೂ ನಮ್ಗೆ ಇಷ್ಟು ಹುಲ್ಲು ಬರುತ್ತೆ. ಸರ್, ಇದು ಪರ್ಟಿಕ್ಯುಲರ್ ಆಗಿ ಎಂಪ್ಲಾಯ್ಸ್ ಎಷ್ಟು ಬೇಕು, ಎಷ್ಟು ಜನ ಬೇಕಾಗುತ್ತೆ ಅಂತ ಅಂದಾಗ, ಇವಾಗ ಕಂಪ್ಲೀಟ್ ಆಗಿ ನಾವು ಫ್ಯಾಮಿಲಿ ಆಫ್ 5 ಮೆಂಬರ್ಸ್ ಮಾಡ್ತಿದ್ವಿ. ನಾನು, ನನ್ನ ಹಸ್ಬೆಂಡ್, ನಮ್ಮ mother in law, father in law, they are the biggest support. And ನಾವು ಮಾತ್ರನೇ ಮಾಡ್ತಿದ್ದೀವಿ. ಆ್ಯಂಡ್ ನಿಮಗೆ ಇಲ್ಲಿ ಕೆಲಸ ಅಂತ ಬಂದಾಗ ಕಂಪ್ಲೀಟಾಗಿ ಒಬ್ಬರೇ ಹೆಣ್ಮಗುನು ಆರಾಮಾಗಿ ಮಾಡ್ಬೋದು. ಯಾರೋ ಒಬ್ರು ಬೇಕೇ ಬೇಕು ಅಂತ ಇಲ್ಲ. ಕಂಪ್ಲೀಟಾಗಿ ಒಬ್ಬರೇ ಇದ್ರೂ ಅವ್ರಿಗೆ ಇನ್ನೊಬ್ರು ಹೆಲ್ಪ್ ಆಗಿದ್ರು ಸಾಕು, ನಾವು ಕಂಪ್ಲೀಟಾಗಿ ಇಬ್ಬರೇ ಈ ಬಿಸ್ನೆಸ್ನ ಮಾಡ್ಕೊಂಡು ಹೋಗ್ಬೋದು. ಬರ್ಡನ್ ಬೇಕೇ ಬೇಕು ಅಂತ ಇಲ್ಲ. ಇಲ್ಲಿ ಕಮರ್ಷಿಯಲ್ ಆಗಿ ನೀವು ತುಂಬ ಎಕ್ಸ್ಪ್ಯಾಂಡ್ ಮಾಡ್ತಿದ್ದೀರಾ ಅಂತಂದರೆ ಬೇಸ್ಡ್ ಆನ್ that ನಿಮಗೆ ಬೇಕಾಗುತ್ತೆ. ಬಟ್ ನೀವೊಂದು ಸ್ಟಾರ್ಟಪ್ ಮಾಡ್ತಿದ್ದೀರಾ ಅಂತ ಅಂದರೆ people of 1 and 2 members ಇದ್ರೂ ಸಾಕು, ನಾವು ಕಂಪ್ಲೀಟ್ ಆಗಿ ಇದನ್ನ ಸ್ಟಾರ್ಟ್ ಮಾಡಿ ಗ್ರೋ ಮಾಡ್ಬೋದು ಸರ್.
ಪರ್
ಆಗ ಇಬ್ಬರು ಅಂತ ಅಂದ್ರೂ ನಾವು ಬೆಳಗ್ಗೆ ಬಂದು ಇದನ್ನ ಡ್ರೈನ್ ಮಾಡಿ, ಒಣಗಿಸಿ, ಪ್ಯಾಕಿಂಗ್ ಮಾಡಿ, 9 o'clock ಬಂದಿದ್ದೀವಿ ಅಂತಂದರೆ ಆಲ್ಮೋಸ್ಟ್ ನಮಗೆ 1:30 ಅಷ್ಟೊತ್ತಿಗೆ ಕಂಪ್ಲೀಟ್ ಕೆಲಸ ಮುಗ್ದೋಗುತ್ತೆ, ಪ್ಯಾಕಿಂಗ್ ಕೆಲಸ ಮುಗ್ದೋಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಹಾರ್ವೆಸ್ಟಿಂಗ್ಗೆ ಆಮೇಲೆ 1 ಅವರ್ ನಾವು ಸ್ಪೆಂಡ್ ಮಾಡ್ತೀವಿ. ಏನಿಲ್ಲ ಅಂತಂದ್ರೆ ಒಂದು 5 ಅವರ್ಸ್ ಡೈಲಿ ಒಂದು 5 ಅವರ್ಸ್ ಸ್ಪೆಂಡ್ ಮಾಡಿದ್ರೆ ನಾವು ಸಾಕು. ಕಂಪ್ಲೀಟಾಗಿ ಇದ್ರ ಬಗ್ಗೆನೇ ಫುಲ್ ಸ್ಪೆಂಡ್ ಮಾಡೋ ಅವಶ್ಯಕತೆನೂ ಇಲ್ಲ. ಸರ್, ರಜಾ ಹಾಕ್ತೀನಿ ಅಂದಾಗ ಏನಾಗುತ್ತೆ ಅಂತಂದರೆ ಇದು ಸೈಕ್ಲಿಂಗ್ ಪ್ರೋಸೆಸ್, ನೀವು ಡೈಲಿ ಮಾಡ್ತಾನೆ ಇರಬೇಕಾಗತ್ತೆ. ಇವಾಗ ನೀವು ಒಂದು 2 ಡೇಸ್ ಮಾಡಿ ಮತ್ತೆ ಗ್ಯಾಪ್ ಕೊಟ್ಬಿಟ್ಟು ನೀವು ಮಾಡ್ತೀನಿ ಅಂದಾಗ ನೆಕ್ಸ್ಟ್ ನಿಮ್ಗೆ ಹೀಲ್ ಟೈಮಲ್ಲಿ ನೀವು ಮಾಡಿದ ದಿನ ನಿಮಗೆ ಹೀಲ್ ಬರುತ್ತೆ, ನೆಕ್ಸ್ಟ್ ನಿಮಗೆ ಗ್ಯಾಪ್ ಬರುತ್ತೆ. ಸೊ ಆವಾಗ ನಿಮ್ಗೆ ಮಾರ್ಕೆಟಿಂಗಲ್ಲಿ ಪ್ರಾಬ್ಲಮ್ ಆಗುತ್ತೆ. Because ನೀವು ಒಬ್ಬರಿಗೆ ಮಾರ್ಕೆಟಿಂಗ್ ಕಮಿಟ್ಮೆಂಟಲ್ಲಿ 10 kgs daily basis ಕೊಡ್ತಿದ್ದೀರಾ ಅಂದರೆ ಅವ್ರಿಗೆ ಅದೇ ಥರ ನಾವು ಕೊಡಬೇಕಾಗತ್ತೆ.
ಬಟ್ ಒಂದು ದಿವಸ.
ಸೊ ನೀವು ರಜಾ ಹಾಕಿ ಅಂತ ಇದ್ದಾಗ ಅದಕ್ಕೆ ಆಲ್ಟರ್ನೇಟಿವ್ ಆಗಿ ಹಿಂದಿನ ದಿನಾನೇ ನೀವು 10 ಬ್ಯಾಗ್ಸ್ ಮಾಡ್ತಿರೋದನ್ನ ಹಿಂದಿನ ದಿನ ಎಕ್ಸ್ಟ್ರಾ ಇನ್ನೊಂದು 10 ಬ್ಯಾಗ್ಸ್ ಅವತ್ತೇ ಮಾಡ್ಕೊಂಬಿಡಿ. ಇಲ್ಲ ನೆಕ್ಸ್ಟ್ ರಜಾ ತಗೊಂಡಾದ್ಮೇಲೆ ಆವಾಗ ಎಕ್ಸ್ಟ್ರಾ ಇನ್ನೊಂದು 10 ಬ್ಯಾಗ್ಸ್ ಮಾಡ್ಕೊಳ್ಳಿ. ಸೊ ಹಾಗೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ.
ನೀವು ಇನ್ನೊಂದು ಸ್ವಲ್ಪ ಹುಲ್ಲು ಜಾಸ್ತಿ ಮಾಡಿ. ಏನಕ್ಕೆ ಅಂದರೆ ನೋಡಿ, ಈ ಲೇಯರು ಈ ಲೇಯರಲ್ಲಿ ನಿಮ್ಗೆ ಹುಲ್ಲೇ ಇಲ್ಲ. ಅವಾಗ ಏನಾಗುತ್ತೆ, ನಿಮಗೆ ಸ್ಪಾನ್ ಎಲ್ಲ ವೇಸ್ಟ್ ಆಗುತ್ತೆ. ಇದು ಯಾವ ಥರ ಪ್ರಪೋರ್ಷನಲ್ ಹಾಕಬೇಕು ಅಂದರೆ ಈಕ್ವಲ್ ಈಕ್ವಲ್ ಪ್ರಪೋರ್ಷನಲ್ ಹಾಕಬೇಕು. ನೀವು ಇವಾಗ ಹುಲ್ಲು ಜಾಸ್ತಿ ಸ್ಪಾನ್ ಕಮ್ಮಿ ಅಂದರೆ ಹುಲ್ಲು ವೇಸ್ಟ್ ಆಗುತ್ತೆ, ಇಲ್ಲ ಸ್ಪಾನ್ ವೇಸ್ಟ್ ಆಗುತ್ತೆ. ಇವಾಗ ಓಕೆ, ಇವಾಗ ಫೈನ್ ಹಾಕಿ ನೆಕ್ಸ್ಟ್ ಲೇಯರ್ ಹಾಕಿದ್ಮೇಲೆ ನೆಕ್ಸ್ಟ್ ಸ್ವಲ್ಪ ಹುಲ್ಲು ಇದು ಮಾಡಿ. ಹಾಂ, ಇದು ಓಕೆ. ಎಕ್ಸಸ್ ಆದರೆ ಏನೂ ಆಗಲ್ಲ ಸರ್, ಬಟ್ ನಿಮಗೆ ಹುಲ್ಲು ವೇಸ್ಟ್ ಆಗುತ್ತೆ ಅಷ್ಟೇ. ಯಾಕಂತಂದರೆ ಇದರಲ್ಲಿ ನೀವು 50 ಗ್ರಾಮ್ ಸ್ಪಾನ್ ಹಾಕಿ ಇಷ್ಟೇ ಹುಲ್ಲು ತುಂಬಿ, ನಿಮ್ಗೆ ಅದರಲ್ಲೂ ಈಲ್ಡ್ ಬರುತ್ತೆ. ಬಟ್ 50 ಗ್ರಾಮ್ ಸ್ಪಾನ್ಗೆ ಎಷ್ಟು ಕೆಪಾಸಿಟಿ ಇದೆಯೋ ಅಷ್ಟು ಮಾತ್ರ ನಿಮ್ಗೆ ಹಾರ್ವೆಸ್ಟ್ ಬರುತ್ತೆ. ಬಟ್ ನೀವು ಅದ್ರಲ್ಲಿ ಹಾಕಿರೋ ಹುಲ್ಲೆಲ್ಲ ವೇಸ್ಟ್. ನಾವು ಯಾವುದೇ ಹಾಕಿದ್ರು ಪ್ರತಿಯೊಂದು ಈ ಮಶ್ರೂಮ್ ಕಲ್ಟಿವೇಶನ್ ಅಂತ ಬಂದಾಗ ನೀವು ಪ್ರತಿಯೊಂದು ಪ್ರಪೋರ್ಷನಲ್ ರೇಷಿಯೋಲ್ಲೇ ಹಾಕೋಬೇಕು. ಲೈಕ್ ನೀವು ಬ್ಯಾಗ್ಸ್ ಕಟ್ ಮಾಡೋದು ಅಷ್ಟೇ, complete calculation, complete hygiene, complete proportion. ಇಷ್ಟ ಈ ಮೂರು ನೀವು ನೆನಪಲ್ಲಿ ಇಟ್ಕೊಂಡ್ರೆ ನೀವು ಆರಾಮಾಗಿ ನೀವು ಕಲ್ಟಿವೇಟ್ ಮಾಡ್ಬೋದು.
ಹ್ಞೂ.
Thank you.
400 gram ಇದೆ. ಅದು 12 ಬೈ 18 ಬ್ಯಾಗ್ಸಲ್ಲಿ ಚಿಕ್ಕ ಬ್ಯಾಗಲ್ಲಿ ಮಾಡಿರೋದು ಅದೆಲ್ಲ.
12 18.
ಹಾಂ.